ಮಂಗಳವಾರ ಅರ್ಧ ನಾನ ಜನತಾ ದರ್ಶನವನ್ನು ಮಾಡಿರ್ತೇವೆ. ನಮ್ಮದು ಇವತ್ತು ಕಾಯ್ದೆ ಪ್ರಕಾರ ಅವ್ರ ತಿಂಗಳ ರಿಪೋರ್ಟ್ ಮಾಡಬೇಕು ಅನ್ನುವಂಥ ಒಂದು ಸಂದೇಶ ಸರ್ಕಾರ ಕೊಟ್ಟ ನಂತರ ನಮ್ಮ ಸರ್ಕಾರ ಜನರ ಬಳಿಗೆ ಅಧಿಕಾರಿಗಳು ಹೋಗ್ಬೇಕು, ಜನಪ್ರತಿನಿಧಿಗಳು ಹೋಗ್ಬೇಕು ಅನ್ನುವಂಥ ಒಂದು ಮಾನದಂಡವನ್ನು ಮಾಡಿದ ನಂತರ ಅವರೆಲ್ಲ ಅಧಿಕಾರಿಗಳು ಇವತ್ತು ಬಂದು ತಮ್ಮ ಹತ್ರ ಅಹವಾಲನ್ನು ಕೇಳಿ ಅರ್ಜಿಗೆ ಮಾಡಿ ಅಲ್ಲಿ ಏನು ನೋಂದಾಗಿರ್ತಾವ ಆ ನೋಂದಾಗಿ ಅಷ್ಟೇ ಬಿಡಲ್ಲ ನಾವು, ಅದೇನು ಫಾಲೋ ಅಪ್ ಆತ ಅನ್ನೋದನ್ನು ಮೇಂಟೈನ್ ಮಾಡ್ತೀವಿ. ಅಂತ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಸರ್ಕಾರ ಇದನ್ನು ಹಮ್ಮಿಕೊಂಡಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಕ್ಕೆ ನಾನು ಬಯಸ್ತೇನೆ. ಆದರೂ ಕೂಡ ನಿನ್ನೆ ನಮ್ಮ ನವಲಗುಂದಕ್ಕೆ ಸಂಬಂಧಪಟ್ಟಂಥ ಒಂದು ವಿಶೇಷ ಮಹದಾಯಿ ಕಳಸಾ ಬಂಡೂರಿ ವಿಷಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಸಂಬಂಧಪಟ್ಟಂಥ ಸಚಿವ ಸಂಪುಟದ ಎಲ್ಲ ಸದಸ್ಯರು, ನಮ್ಮ ಕೇಂದ್ರ ಸಚಿವರುಗಳಾದಂಥ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಅದೇ ರೀತಿಯಾಗಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ, ಈ ನೀರಾವರಿ ಇಲಾಖೆಗೆ ಇಲಾಖೆಯ ಕೇಂದ್ರಕ್ಕೆ ಸಂಬಂಧಪಟ್ಟಂತ ಸೋಮಣ್ಣ ಅವರಿಗೆ, ಬಹಳ ಜನ ಎಲ್ಲರೂ ಕೂಡ್ಕೊಂಡು ಎಲ್ಲ ಎಂಪಿಗಳು ಕೂಡಿ ನಮ್ಮ ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಮಾಡಲಿಕ್ಕೆ ಅನುಮತಿ ಕೊಡಿಸ್ಬೇಕು ಅಂತ ಹೇಳಿ ಒಕ್ಕೂಡಲೆ ಒತ್ತಾಯ ಮಾಡ್ರ. ಅದಕ್ಕೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನಗೆ ಆ ಮಾಹಿತಿ ತಗೊಂಡೆ, ಆದ್ರೆ ಅದು ಅನುಮತಿ ಕೇವಲ ಭಾಳ ದೊಡ್ಡ ಕೆಲಸ ಇಲ್ಲ. ಈಗ ನಮಗೆ ಪರಿಸರ ಇಲಾಖೆ ಅನುಮತಿ ಕೊಟ್ಬಿಟ್ರೆ ನಾವು ಟೆಂಡರ್ ಕರೆದ್ವಿ, ಕಾಮಗಾರಿ ಸ್ಟಾರ್ಟ್ ಮಾಡಿಬಿಡ್ತೀವಿ. ಜುಲೈ 21 ಐತಿ, ರೈತರು ಹೋರಾಟ ಮಾಡ್ತಾರಂತ ಭಾವನೆ ವ್ಯಕ್ತಪಡಿಸ್ತಾರೆ. ಅದಕ್ಕೆ ನಿನ್ನೆ ನಡೆದಂಥ ಸಭೆ ಒಂದು ಫಲಪ್ರದ ರೀತಿಯಲ್ಲಿ ಬಂದಿದೆ. ಅದರ ಆದೇಶ ಹೊರಬರೋಣ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಅನ್ನೋದು ಎಚ್ಚರಿಕೆಯಿಂದ ರೈತರು ಹೇಳ್ತಕ್ಕಂಥದ್ದು ಕರೆಕ್ಟ್ ಇದೆ. ಆದ್ರೆ ಆ ಹಂತಕ್ಕೆ ಇವತ್ತು ಬಂದ್ಬಿಟ್ಟೈತೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತಿನ ಸಭೆ ಒಂದು ಒಳ್ಳೆಯ ಸಂದೇಶವನ್ನ ಇವತ್ತು ಕೇಂದ್ರದಾಗ ಏನೇನು ಚರ್ಚೆ ಆಗಿತ್ತು ಅದನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಅನ್ನುವಂಥ ವಿಚಾರವನ್ನು ಹೇಳಿ ನಾನು ಹೆಚ್ಚು ಮಾತಾಡೋಣ. ನಮ್ಮ ಜಿಲ್ಲಾಧಿಕಾರಿಗಳು ಒಳ್ಳೆಯ ಜಿಲ್ಲಾಧಿಕಾರಿಗಳು, ಏನ್ ಕೆಲಸ ಹೇಳ್ತಾರೆ ಅದನ್ನ ಇಮಿಡಿಯೇಟ್ ಆಗಿ ಮಾಡ್ತಾರೆ. ಅಂತ ಕೆಲಸವನ್ನು ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ಅಧಿಕಾರಿ. ಜಿಲ್ಲಾ ಮಟ್ಟದಲ್ಲಿ ಕೂಡ ಎಲ್ಲ ರೀತಿಯಾಗಿ ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥವ್ರು ಅದಾರ. ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಅಲ್ಲೇ ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಆಗ್ತಕ್ಕಂಥ ವ್ಯವಸ್ಥೆ ಇದ್ರೆ ಸರ್ಕಾರ ಮಟ್ಟಿಗೆ ಮಾಡ್ತೀವಿ. ಯಾವುದೇ ಕೆಲಸವನ್ನ ನಿಲ್ಲದ ರೀತಿಯಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಚಕ್ರಿ ರಸ್ತೆ ಮಾಡಿದ್ದಿರ್ಬೋದು. ಮೇಡಮ್ ಅವ್ರು ಹೇಳಕತ್ತಿದ್ರು ಏನಂತ, ಸರ್ ಇದು ಹೆಂಗ್ ಮಾಡಿರಿ, ಯಾವ ಹಂತಕ್ಕೆ ಮಾಡಿರಿ ಅಂತ. ಇವತ್ತು ಗೊತ್ತಿಲ್ಲ ಮೇಡಮ್, 71 road completed, 239 kilometre ಮುಗಿಸಿದ್ವಿ, 239 kilometre. ಇವತ್ತು ಇಲ್ಲೇ ನವಲಗುಂದಕ್ಕೆ ಒಂದು ರಿಂಗ್ ರೋಡ್ ಐತಿ ಇಲ್ಲಿ ಹಿಂದ. ಆ ರಿಂಗ್ ರೋಡ್ ಆಗುತ್ತಂತ ನಮ್ಗೆ ಗೊತ್ತಿಲ್ಲ. ರಿಂಗ್ ನಿನ್ನೆ ಮುಗೀತ್ರಿ ಮೇಡಮ್, ಮೊರಂ ಹಾಕ್ಬಿಟ್ರೆ ಕಂಪ್ಲೀಟ್ 40 feet 35 feet ಆಗಿದೆ. ಮತ್ತು ಇದೇ ರೀತಿಯಾಗಿ ಇನ್ನೂ ಭಾಳ ಕೆಲಸಗಳದಾವ. ನಮಗೆ ದೊಡ್ಡದು ಒಂದು ಪರಿಹಾರದ ಒಂದು ದೊಡ್ಡ ಸಮಸ್ಯೆ ಆಗಿದೆ ಮೇಡಮ್. ಎಲ್ಲ ರೈತರ ಪರವಾಗಿ ನೀವು ಮನವಿ ಮಾಡ್ತೀವಿ. ಆ ಪರಿಹಾರಕ್ಕೆ ಒಂದು ಏನಾದರೂ ತಾವು ಬೇರೆ ಹಂತದಲ್ಲಿ ಅಧಿಕಾರಿಗಳು ಮಾತಾಡಿರಿ. ಇನ್ನು 50,000 ಜನ ನಮ್ಮ ಜಿಲ್ಲೆಗೆ ಪರಿಹಾರ ಬರಬೇಕಾಗಿದೆ. ಆ ಪರಿಹಾರ ಕೊಡಿಸ್ತಕ್ಕಂಥ ವ್ಯವಸ್ಥೆಗೆ ತಾವು ಮುಂದುವರಿಬೇಕು ಅನ್ನೋಂಥ ಸೂಚನೆ ಕೊಡೋದ್ರ ಹೊರತಿಗೆ ತಾವೆಲ್ಲರೂ ಬಂದಿರಿ, ಏನು ಅಹವಾಲು ಕೊಡ್ಲಿಕ್ಕೆ ಬಂದಿರಿ. ನಿಮ್ಮ ಅಹವಾಲನ್ನು ಸ್ವೀಕರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಜಿಲ್ಲಾಧಿಕಾರಿಗಳು ತಮ್ಮನ್ನು ಉದ್ದೇಶಿಸಿ 2 ನಿಮಿಷ ಮಾತಾಡ್ತಾರೆ.